Hi friends, welcome to my channel. ನೋಡಿರಿ, ಬಿಸಿ ಬಿಸಿಯಾಗಿ ಶಾವಿಗೆ ಪಾಯಸನ ಯಾವ ಥರ ಮಾಡೋದು ಅಂಥೇಳಿ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಫಸ್ಟು ಮೇನು ಶಾವಿಗೆ ಬೇಕು. ಇದು ಮನೇಲೇ ರೆಡಿ ಮಾಡಿರುವಂಥ ಶಾವಿಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಫಸ್ಟು ಒಂದು ಪ್ಯಾನಲ್ಲಿ 2-3 ಸ್ಪೂನು ತುಪ್ಪ ಹಾಕ್ಕೊಂಡೆ. ಯಾಕಂತಂದರೆ ಶಾವಿಗೆ ಬ್ರೌನ್ ಕಲರ್ ಬರಬೇಕು ಅಂತ. ಸೊ ಅದಕ್ಕೋಸ್ಕರ ನಾನು ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡೆ ಕಲರ್ ಚೇಂಜ್ ಆಗೋವರೆಗೂ. ನೋಡಿರಿ, ಇವಾಗ ನಾನು ಅದು ಪಾತ್ರೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾನು ಬಿಸಿ ಮಾಡಿಕೊಂಡೆ. ನಿಮ್ಗೆ ಯಾವ ಥರ ಕಲರ್ ಬೇಕು ನೀವು ಯಾವ ಥರ ನೀವು ಬಿಸಿ ಮಾಡ್ಕೋಬೋದು. ಜಾಸ್ತಿ ಕಲರ್ ಬೇಕಂತಂದರೆ ಸ್ವಲ್ಪ ಹೊತ್ತು ಜಾಸ್ತಿ ಬೇಯಿಸ್ಕೋಬೇಕು, ಇಲ್ಲ ಸಾಕು ಇಷ್ಟೇ ಅಂತಂದರೆ ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಆರಕ್ಕೆ ಬಿಡಬೇಕು. ಸೊ ನಾನು ಕಲರ್ ಜಾಸ್ತಿ ಬೇಕು ಶಾವಿಗೆ ಪಾಯಸ ಮಾಡೋಕ್ಕೆ. ಸೊ ಅದಕ್ಕೋಸ್ಕರ ನಾನು ಬ್ರೌನ್ ಕಲರ್ ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡೆ. ನೋಡಿರಿ ನಂದು ಯಾವ ಥರ ಆಗಿದೆ ಅಂತ ಬ್ರೌನ್ ಕಲರು. ಇದಕ್ಕೆ ಯಾವುದೇ ರೀತಿ ಆಯಿಲನ್ನು ಯೂಸ್ ಮಾಡೋಂಗಿಲ್ಲ, ಓನ್ಲಿ ತುಪ್ಪ ಯೂಸ್ ಮಾಡಬೇಕು. ಯಾಕಂತಂದರೆ ನಮಗೆ ಆ ಫ್ಲೇವರ್ ಕೊಡುತ್ತೆ ಮತ್ತು ತಿನ್ನೋಕೆ ಭಾಳ ಟೇಸ್ಟ್ ಅನಿಸುತ್ತೆ. ಆ ಫ್ಲೇವರ್ ಬಂತು, ತುಪ್ಪದ ಫ್ಲೇವರ್ ಬಂತು ಅಂತಂದರೆ ನಮ್ಗೆ ಚೆನ್ನಾಗಿ ಅನಿಸುತ್ತೆ. ಸೊ ಇಲ್ಲಿ ಆಯಿಲದ್ದು ಅವಶ್ಯ ಇಲ್ಲ. ನಾ ಇವಾಗ ಅದನ್ನು ಫ್ರೈ ಮಾಡ್ಕೊಂಡಿರುವಂಥ ಶಾವಿಗೆನ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಇದನ್ನು ಆರಕ್ಕೆ ಬಿಡ್ತಾಯಿದ್ದೀನಿ. ಇದಾದಮೇಲೆ ನೆಕ್ಸ್ಟ್ ನಾ ಏನು ಮಾಡ್ತೀನಿ, ಒಂದು 2-3 ಕಪ್, 3 ಕಪ್ ಎಕ್ಸಾಕ್ಟಾಗಿ 3 ಕಪ್ ಹಾಲನ್ನು ತೊಗೊಂಡು ನಾನು ಅದನ್ನು ಬಾಯ್ಲ್ಡ್ ಮಾಡ್ಕೋತೀನಿ. ಶಾವಿಗೆಗೆ ಜಾಸ್ತಿ ಹಾಲು ಬೇಕು. ನೀವು ಮಾಡೋಕ್ಕಿಂತ ಮುಂಚೆ ಜಾಸ್ತಿ ಹಾಲನ್ನು ಬಿಸಿ ಮಾಡಿ ತಣ್ಣಗಾದ್ಮೇಲೆ ಯೂಸ್ ಮಾಡಿರಿ. ಅದನ್ನು ಮತ್ತೆ ಬಾಯ್ಲ್ಡ್ ಮಾಡಬೇಕು. ಇವಾಗ ನಾನು ಅದೇ ಪಾತ್ರೆಯಲ್ಲಿ ನಾನು 3 ಕಪ್ಪು ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಇದನ್ನು ಬಾಯ್ಲ್ಡ್ ಮಾಡ್ಕೋತಿದ್ದೀನಿ ನೋಡಿರಿ. ಇವಾಗ ನನ್ನ ಹಾಲು ಅಲ್ಲಿ ಬಾಯ್ಲ್ಡ್ ಆಗ್ತಿದೆ. ನೀವು ಬಾಯ್ಲ್ಡ್ ಆಗ್ತಿರೋದಕ್ಕೆ ನೀವು ಸ್ವಲ್ಪ ಕೇಸರಿ ಕೂಡ ಹಾಕ್ಬೋದು, ಆಪ್ಷನಲ್ಲು, ಬೇಕು ಅಂತ ಏನಿಲ್ಲ. ಸೊ ಇವಾಗ ಕುದೀತಾ ಇರೋ ಹಾಲಿಗೆ ನಾನು ಫ್ರೈ ಮಾಡ್ಕೊಂಡಿರುವಂಥ ಶಾವಿಗೆನ ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಆ್ಯಡ್ ಮಾಡ್ಕೊಂಡಾದ್ಮೇಲೂ ಇದನ್ನು ಒಂದು 2-3 ಕುದಿ ಬರೋವರೆಗೂ ಇದನ್ನು ಕುದಿಸ್ಬೇಕು. ಚೆನ್ನಾಗಿ ಸ್ಪೂನಿಂದ ತಿರುತ್ತಾನೆ ಇರಬೇಕು. ಆಮೇಲೆ ಇದಕ್ಕೆ ಮೇಲ್ಗಡೆ ಶುಗರನ್ನೇ ಆ್ಯಡ್ ಮಾಡ್ಕೋಬೇಕು. ಯಾಕಂತಂದರೆ ಅದು ಶುಗರು ಬೇಗ ಕರಗುತ್ತೆ. ಸೊ ಅದಕ್ಕೋಸ್ಕರ ನೀವು ಮೇಲೆ ಆ್ಯಡ್ ಮಾಡ್ಕೊಳ್ರಿ. ಆಮೇಲೆ ತುಪ್ಪದ ಫ್ಲೇವರ್ ಹಾಗೆ ಇರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಮಾಡ್ಬೋದು, ನೀವು ಮೇಲ್ಗಡೆನೇ ಹಾಕ್ಕೋಬೋದು ಶುಗರು. ಆಮೇಲೆ ನಾ ಇದಕ್ಕೆ ಒಂಚೂರು ಏಲಕ್ಕಿದು ಫ್ಲೇವರ್ ಬರಲಿ ಅಂತ ನಾ ಏಲಕ್ಕಿದು ಒಂಚೂರು ಪುಡಿ ಮಾಡಿಟ್ಕೊಂಡು ಅದನ್ನು ಕೂಡ ನಾ ಆ್ಯಡ್ ಮಾಡಿಕೊಂಡೆ. ಫೈನಲ್ಲಾಗಿ ಏನು ಹಾಕ್ಕೊಂಡೆ ಅಂತಂದರೆ ಡ್ರೈ ಫ್ರೂಟ್ಸನ್ನು ನಾನು ಮತ್ತೆ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಇವು ಮೂರನ್ನು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡಿಕೊಂಡೆ. ನೋಡಿರಿ, ಇವಾಗ ನಾನು ಏಲಕ್ಕಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ನಾನು ಡ್ರೈ ಫ್ರೂಟ್ಸನ್ನು ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಶಾವಿಗೆ ಪಾಯಸಕ್ಕೆ ನಾನು ಆ್ಯಡ್ ಮಾಡಿಕೊಂಡೆ. ನೋಡಿರಿ, ತುಪ್ಪ ಪೂರ್ತಿ ಕಾದಿದೆ. ಇದರಲ್ಲಿ ಕಾದಿರೋದಕ್ಕೆ ನಾನು ಸಪ್ರೇಟಾಗಿ ಬಾದಾಮಿ ಗೋಡಂಬಿ ಸಪ್ರೇಟು ಮತ್ತು ಒಣ ದ್ರಾಕ್ಷಿ ಕೂಡ ನಾನು ಸಪ್ರೇಟಾಗಿ ಫ್ರೈ ಮಾಡಿಕೊಂಡೆ. ಎಲ್ಲ ಮಿಕ್ಸ್ ಆದರೆ ಕಪ್ಪಗಾಗ್ಬಿಡುತ್ತೆ ಅಂತ ನಾನು ಸಪ್ರೇಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಫ್ರೈ ಮಾಡಿಕೊಂಡೆ. ಆಮೇಲೆ ಇದನ್ನೆಲ್ಲ ತೊಗೊಂಡು ಹೋಗಿ ನಾನು ಮಾಡಿರುವಂಥ ಬಿಸಿ ಬಿಸಿ ಶಾವಿಗೆ ಪಾಯಸಕ್ಕೆ ನಾನು ಇದನ್ನು ಆ್ಯಡ್ ಮಾಡಿಕೊಂಡೆ ನೋಡಿರಿ. ಇದು ಮಸ್ತಾಗುತ್ತೆ, ನೀವು ಮಾಡಿ ನೋಡಿರಿ ಒಂದು ಸಲ ಯಾವ ಥರ ಅಂಥೇಳಿ ನಿಮ್ಗೆ ಗೊತ್ತಾಗುತ್ತೆ. ನೀವು ಒಂದು ಸಲ ಮಾಡಿ ನೋಡಿ ತಿಂದೆ ಅಂತಂದರೆ ನೀವು ಪದೇ ಪದೇ ಇದೇ ಥರನೇ ಮಾಡ್ತೀರಿ. ಹಾಲಂತೂ ಇದಕ್ಕೆ ಜಾಸ್ತಿ ಬೇಕು, ಇವಾಗಲೇ ಹೇಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾನು ಆ್ಯಡ್ ಮಾಡ್ಕೊಂಡಾದಮೇಲೆ ಉಳಿದಿರುವಂಥ ತುಪ್ಪ ಕೂಡ ಆ್ಯಡ್ ಮಾಡಿಕೊಂಡು ಇದಕ್ಕೆ ಬಿಸಿ ಬಿಸಿಯಾಗಿ ನಾನು ಪ್ಲೇಟಲ್ಲಿ ಇದನ್ನು ಸರ್ವ್ ಮಾಡಿಕೊಂಡು ನಾನೇ ಫಸ್ಟು ಟೇಸ್ಟ್ ಮಾಡಿದೆ ಹೇಗೆ ಆಗಿದೆ ಅಂತ. ಫಸ್ಟು ನನಗಿಷ್ಟ ಆಗಬೇಕು, ಆಮೇಲೆ ಬೇರೆದವ್ರ ಟೇಸ್ಟ್ ನೋಡೋಕೆ ನಾನು ಕೊಡ್ತೀನಿ. ಸೊ ಅದಕ್ಕೋಸ್ಕರ ನೋಡಿದೆ ನಾನು ಯಾವ ಥರ ಆಗಿದೆ ಟೇಸ್ಟ್ ಅಂಥೇಳಿ. ನನಗೆ ಸೂಪರ್ ಅನ್ನಿಸ್ತು. ಇನ್ನು ಬೇರೆದವ್ರಿಗೆ ತಿಂದವರಿಗಂತೂ ಚೆನ್ನಾಗಿ ಅನಿಸೇ ಅನಿಸುತ್ತೆ ಆಬ್ವಿಯಸ್ಲಿ. ಟ್ರೈ ಮಾಡಿರಿ ಒಂದು ಸಲ. ಇದೇ ಥರ ಹೊಸ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.